ಹದಿನಾಲ್ಕನೇ ದಿನಕ್ಕೆ ಕಾಲಿಟ್ಟ ಧರ್ಮಸ್ಥಳ ಶವ ಶೋಧ ಕುತೂಹಲದ ಘಟ್ಟಕ್ಕೆ ಬಂತ SIT ತನಿಖೆ. ಹದಿನಾಲ್ಕನೇ ದಿನ ಹದಿಮೂರನೇ ಪಾಯಿಂಟ್ ಅಸಲಿ ಸೀಕ್ರೆಟ್. ಹದಿನಾಲ್ಕನೇ ದಿನಕ್ಕೆ ಧರ್ಮಸ್ಥಳ ಶವ ಶೋಧ ಕಾಲಿಟ್ಟಿದೆ. ಕಳೆದ ಹದಿಮೂರು ದಿನಗಳಿಂದ ನಡೀತಾ ಇರುವಂತ ಕಾರ್ಯಾಚರಣೆ. ಅನಾಮಿಕ ದೂರುದಾರ ಗುರುತು ಮಾಡಿದಂತ ಜಾಗದಲ್ಲೆಲ್ಲ SIT ಶೋಧ ಕಾರ್ಯ ನಡೆಸಿದೆ. ಅದರಲ್ಲಿ ಈಗ ಉಳಿದಿರೋದು ಹದಿಮೂರನೇ ಪಾಯಿಂಟ್ ಮಾತ್ರ. ಹದಿನಾಲ್ಕನೇ ದಿನ ಹದಿಮೂರನೇ ಪಾಯಿಂಟ್ನಲ್ಲಿ ಸೀಕ್ರೆಟ್ ಏನು ಅನ್ನೋದು ಬಯಲಾಗತ್ತಾ? ಹದಿಮೂರನೇ ಸ್ಪಾಟ್ನಲ್ಲಿ ಅಸ್ಥಿ ಸಿಗದಿದ್ರೆ ಮುಂದೇನು? ಕೆಲವೇ ಕ್ಷಣಗಳಲ್ಲಿ ಆಪರೇಷನ್ ಅಸ್ಥಿ ಪಂಜರ. ಜಿಪಿಆರ್ ಸ್ಕ್ಯಾನ್ನಲ್ಲಿ ಪತ್ತೆ ಆಗದಿದ್ರೂ ಕಳೆಬರಕ್ಕೆ ಪಟ್ಟು. ಹದಿನಾಲ್ಕನೇ ದಿನಕ್ಕೆ ಧರ್ಮಸ್ಥಳ ಶವ ಶೋಧ ಕಾಲಿಟ್ಟಿದೆ. ಹದಿಮೂರನೇ ಸ್ಪಾಟ್ನಲ್ಲಿ ಮಾತ್ರ ಕಾರ್ಯಾಚರಣೆ ನಡೆದಿರಲಿಲ್ಲ. ಜಿಪಿಆರ್ ತಂತ್ರಜ್ಞಾನವನ್ನ ಬಳಸಿ ಅಲ್ಲಿ ಭೂಮಿಯ ಆಳದಲ್ಲಿ ಅವಶೇಷಗಳಿದೆಯಾ ಪತ್ತೆ ಹಚ್ಚುವಂತಹ ಕೆಲಸ ನೆನೆ ನಡೀತು. ಆದರೆ ಜಿಪಿಆರ್ ಸ್ಕ್ಯಾನ್ನಲ್ಲಿ ಏನು ಪತ್ತೆಯಾಗಿಲ್ಲ. ಕೆಲವೇ ಕ್ಷಣಗಳಲ್ಲಿ ಆಪರೇಷನ್ ಅಸ್ಥಿಪಂಜರ ನಡೆಯಲಿದೆ. ಮುನ್ನೂರು ಹೆಣ, ಮೂವತ್ತು ಸ್ಪಾಟ್ ಶೋಧಕ್ಕೆ ಅನಾಮಿಕ ಪಟ್ಟು. ಮುನ್ನೂರಕ್ಕೂ ಅಧಿಕ ಹೆಣ ಹೂತಿದ್ದಾನಂತೆ ಈ ದೂರುದಾರ. ಕೊಟ್ಟ ಹೇಳಿಕೆ ಆಧಾರದಲ್ಲೇ ಮೂವತ್ತು ಜಾಗ ಅಗಿಯೋದಕ್ಕೆ ಪಟ್ಟು ಹಿಡಿದಿದ್ದಾನೆ. ಹದಿನಾರು ಸ್ಪಾಟ್ ಜೊತೆ ಅಕ್ಕಪಕ್ಕದ ಜಾಗ ಸೇರಿ ಇಪ್ಪತ್ತು ಕಡೆ ಅಗೆಯುವಂತೆ ಪಟ್ಟು ಹಿಡಿದಿದ್ದಾನೆ ಈತ. ಮೂವತ್ತು ಸ್ಪಾಟ್ ಅಗೆಯುವಂತೆ ಅನಾಮಿಕ ಪಟ್ಟು ಹಿಡಿದು ಕೂತಿದ್ದಾನೆ. ಕಳೆಬರ ಇದೆ ಅಗಿರಿ ಅಂತ ಅನಾಮಿಕ ಒತ್ತಡ ಹಾಕ್ತಾ ಇದ್ದಾನೆ. ಈತ ಹೇಳೋ ಪ್ರಕಾರ ನೂರಾರು ಹೆಣ, ಒಂದ್ ಅಂಕಿಅಂಶ ಅಂದ್ರೆ ಮುನ್ನೂರು ಹೆಣ ಹೂತಿದ್ದೀನಿ ಅಂತ, ಮೂವತ್ತು ಸ್ಪಾಟ್ಗಳಿದೆ ಅಂತ. ಹದಿನಾರು ಸ್ಪಾಟ್ಗಳನ್ನ ಈತ ಗುರುತು ಮಾಡಿದ್ದಾಗಿದೆ, ಎಲ್ಲಾ ಸ್ಪಾಟ್ಗಳನ್ನು ಅಗ್ದಿದ್ದಾಗಿದೆ. ಅದರಲ್ಲಿ ಹದಿಮೂರನೇ ಸ್ಪಾಟ್ ನಲ್ಲಿ ಅಗಿಯೋದು ಬಾಕಿ ಇದೆ. ಆರನೇ ಸ್ಪಾಟ್ ನಲ್ಲಿ ಒಂದು ಅಸ್ಥಿಪಂಜರದ ಅವಶೇಷ ಸಿಕ್ಕಿತ್ತು, ಇಪ್ಪತ್ತೈದು ಮೂಳೆ, ಅದು ಪುರುಷನ ಅಸ್ಥಿಪಂಜರದ ಮೂಳೆ ಅಂತ. ಹಾಗಾದ್ರೆ ಈತನೇ ಆರೋಪ ಮಾಡ್ತಾ ಇರೋ ಪ್ರಕಾರ ನೂರಾರು ಹೆಣ್ಣು ಮಕ್ಕಳ ಹೆಣಗಳನ್ನ ನಾನು ಹೂತಿದ್ದೀನಿ ಅಂತ ಹೇಳ್ತಾ ಇದ್ದಾನಲ್ಲ, ಎಲ್ಲಿ ಅದು? ಇಲ್ಲಿ ತನಕ ಯಾವುದೇ ಕಳೆಬರ ಪತ್ತೆ ಆಗಿಲ್ಲ. ಇನ್ನು ಹದಿಮೂರನೇ ಸ್ಪಾಟ್ ನ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್ ಸಂಪರ್ಕದಲ್ಲಿದ್ದಾರೆ. ಭರತ್ರಾಜ್, ಕಾರ್ಯಾಚರಣೆ ಕಳೆದ ಹದಿನಾಲ್ಕು ದಿನದಿಂದ ಹದಿಮೂರು ದಿನದಿಂದ ನಡೀತಾ ಇದೆ. ಇವತ್ತು ಹದಿನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಈ ಹದಿಮೂರನೇ ಸ್ಪಾಟ್ ಅನ್ನೋದು ಬಹಳ ದೊಡ್ಡ ಕುತೂಹಲಕ್ಕೆ ಕಾರಣ ಆಗಿರೋದು. ಜಿಪಿಆರ್ ತಂತ್ರಜ್ಞಾನ ಅಂದ್ರೂ ಅದು ಆಯ್ತು, ಆದ್ರೆ ಈಗ ಅಲ್ಲಿ ಅಗಿಲೇಬೇಕು ಅಂತ ಈ ದೂರುದಾರ ಕೂಡ ಪಟ್ಟು ಹಿಡಿದು ಕೂತಿದ್ದಾನೆ. ಕೇವಲ ಇಷ್ಟೇ ಅಲ್ಲ, ಇನ್ನೂ ಇಪ್ಪತ್ತು ಸ್ಪಾಟ್ಗಳನ್ನ ತೋರಿಸ್ತೀನಿ ಅಂತ. ಸದ್ಯಕ್ಕಲ್ಲಿ ಆಗ್ತಾ ಇರೋ ಬೆಳವಣಿಗೆ ಏನು?
ಶ್ವೇತಾ, ಹೌದು, ಇವತ್ತು ಹದಿನಾಲ್ಕನೇ ದಿನದ ಕಾರ್ಯಾಚರಣೆ. ಅದರ ಜೊತೆಗೆ ಹದಿಮೂರು ಬಹಳ ಬಹಳ ಆತ ಗುರುತಿಸಿದಂಥ ಅಫಿಷಿಯಲ್ ಪಾಯಿಂಟ್ಗಳ ಡೆಡ್ ಎಂಡ್ ಅನ್ನುವಂಥದ್ದು ಕೂಡ ಗಮನಿಸಬೇಕಾದಂಥ ವಿಚಾರ. ನಿನ್ನೆ ಈ ಒಂದು ಜಾಗದಲ್ಲಿ ರ್ಯಾಡರ್ ಟೆಸ್ಟ್ಗಳಾಗಿತ್ತು, ಅದರ ಜೊತೆಗೆ ಅಗೆಯುವ ಪ್ರಕ್ರಿಯೆಗಳು ಕೂಡ ಆಗಿತ್ತು. ಈಗ ಮತ್ತೊಮ್ಮೆ ಅದೇ ಜಾಗದಲ್ಲಿ ಅಗೆಯುವ ಪ್ರಕ್ರಿಯೆಗಳಾಗುತ್ತೆ. ನಾನೀಗ ಆ ಜಾಗದಲ್ಲಿ ಇದ್ದೀನಿ. ನಾನು ಮೊದಲಿಗೆ ನಿಮಗೆ ಆ ಆರಂಭದ ಜಾಗವನ್ನು ತೋರಿಸ್ತೀನಿ. ಇವತ್ತು ಆ ಮಣ್ಣು ಮುಚ್ಚಿ ಕ್ಲೋಸ್ ಮಾಡಿರುವಂಥ ಒಂದು ಜಾಗ ಏನು ಕಾಣುತ್ತೆ, ಇದು ಆತ ಅಧಿಕೃತವಾಗಿ ಗುರುತಿಸಿದಂಥ ಹದಿಮೂರನೇ ನಂಬರ್ ಪಾಯಿಂಟ್. ವಿದ್ಯುತ್ ಕಂಬಗಳ ಅಕ್ಕಪಕ್ಕಗಳಲ್ಲಿ ಮಧ್ಯಭಾಗದಲ್ಲಿರುವಂತಹ ಒಂದು ನೂರು ಮೀಟರ್ ಸುತ್ತಳತೆಯ ಆ ಜಾಗ ಇದೆ. ಆ ಒಂದು ಜಾಗವನ್ನು ನಿನ್ನೆ ಹದಿನೆಂಟು ಅಡಿಗಳಷ್ಟು ಆಳಕ್ಕೆ ಕೊರೆಯಲಾಗಿತ್ತು. ಆದರೂ ಕೂಡ ಯಾವುದೇ ರೀತಿಯಾದಂತಹ ಕಳೆ ಬರಹಗಳು ಸಿಕ್ಕಿಲ್ಲ. ಈಗ ಇಲ್ಲಿ ಒಂದು ಜೆ ಸಿ ಬಿ ತಯಾರಾಗಿ ನಿಂತಿದೆ, ನೀವು ನೋಡ್ಬೋದು. ಆ ಜೆ ಸಿ ಬಿ ಹಿತಾಚಿ ಏನಿದೆ, ಆ ಹಿಟಾಚಿ ನಿಂತ ಜಾಗ ಏನಿದೆ, ಇವತ್ತು ಈ ಜಾಗದಿಂದ ಕಾರ್ಯಾಚರಣೆ ಆರಂಭ ಆಗುತ್ತೆ. ಯಾಕಂದ್ರೆ ಗಮನಿಸಬೇಕು, ಈ ಒಂದು ಜಾಗವನ್ನ ಆತ ಆರಂಭದಲ್ಲಿ ಗುರುತಿಸಿರ್ಲಿಲ್ಲ. ಕೇವಲ ವಿದ್ಯುತ್ ಕಂಬದ ಆ ಎಡಭಾಗದಲ್ಲಿರುವಂತಹ ಜಾಗವನ್ನತ್ತೆ ಗುರುತಿಸಿದ್ದ. ಆದರೆ ನಿನ್ನೆ ರಾಡಾರ್ ಸ್ಕ್ಯಾನ್ ನಡೆಸುವಂತ ಸಂದರ್ಭದಲ್ಲಿ ಈ ಒಂದು ಜಾಗದ ಬಲಭಾಗದ ಅಷ್ಟು ಅಷ್ಟು ಜಾಗಗಳನ್ನ ಇಲ್ಲಿ ಗುರುತಿಸುವಂತ ಪ್ರಕ್ರಿಯೆಗಳಾಗಿತ್ತು. ಈಗ ಈ ಒಂದು ಹಿಟಾಚಿ ನಿಂತ ಜಾಗವನ್ನ ಈಗಾಗಲೇ ಹಿಟಾಚಿಯನ್ನು ಕೂಡ ಅಲ್ಲೇ ಇರಿಸಲಾಗಿದೆ. ಯಾಕಂದ್ರೆ ಇವತ್ತು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಮತ್ತೆ ಕಾರ್ಯಾಚರಣೆ ಆರಂಭ ಆಗುತ್ತೆ. ಈ ಅಷ್ಟೂ ಜಾಗಗಳನ್ನ ಕೂಡ ಆತ ಆತ ಅಗಿಲಿಕ್ಕಿರುವಂತದ್ದು. ಈ ಒಂದು ಪ್ರಕ್ರಿಯೆ ನಡೆಯುವಂಥದ್ದು ಇದೇ ಜಾಗದಲ್ಲಿ. ಸುಮಾರು ಒಂದು ಇನ್ನೂರು ಮೀಟರ್ಗಳ ಆ ಗ್ಯಾಪ್ ಇರಬಹುದು. ಇನ್ನೂರು ಮೀಟರ್ಗಳ ಸುದೀರ್ಘವಾದಂತಹ ಉದ್ದಕ್ಕೆ ಏನು ಜಾಗವನ್ನ ನೋಡಬಹುದು. ಆ ಒಂದು ಇನ್ನೂರು ಮೀಟರ್ಗಳ ಅಂತರದಲ್ಲಿ ಈ ಒಂದು ಪ್ರಕ್ರಿಯೆಗಳು ಇವತ್ತು ನಡೀಲಿಕ್ಕಿರುವಂತದ್ದು. ಇಲ್ಲೂ ಕೂಡ ಅಷ್ಟೇ ಆತ ಹೇಳಿದಾನೆ ಅನ್ನುವಂಥದ್ದು. ಅಂದ್ರೆ ಮುನ್ನೂರು ಹೆಣಗಳನ್ನ ಮೂವತ್ತು ಜಾಗಗಳಲ್ಲಿ ನಾನು ಹೂತಿಟ್ಟಿದ್ದೀನಿ ಅನ್ನುವಂಥದ್ದು. ಹಾಗಾಗಿ ಅಫಿಷಿಯಲಿ ಹದಿನಾರು ಜಾಗಗಳ ಲೆಕ್ಕಾಚಾರಗಳನ್ನು ನೋಡಿದ್ರು ಕೂಡ ಕೆಲವೊಂದು ಜಾಗಗಳಲ್ಲಿ ಎರಡೆರಡು ಕಡೆಗಳಲ್ಲಿ ಮೂರು ಮೂರು ಕಡೆಗಳಲ್ಲಿ ಅಗದ್ರು ಕೂಡ ಸುಮಾರು ಇಪ್ಪತ್ತಕ್ಕೂ ಅಧಿಕ ಪಾಯಿಂಟ್ಗಳನ್ನು ಈಗಾಗಲೇ ಅಗೆಯಲಾಗಿದೆ. ಅದರ ಜೊತೆಗೆ ಈಗ ಅಗದಿರುವಂತಹ ನಿನ್ನೆ ಏನು ಅಗದಂತ ಜಾಗ ಏನಿದೆ, ಇದು ಇಡೀ ಅವರ ಕಾರ್ಯಾಚರಣೆಯ ಹದಿನಾಲ್ಕು ದಿನಗಳ ಹದಿಮೂರು ಹದಿನಾಲ್ಕು ದಿನಗಳ ಇತಿಹಾಸದಲ್ಲೇ ಅತಿ ಹೆಚ್ಚಿನ ಡೀಪ್ ಆಗಿ ಡೆಪ್ತ್ ಆಗಿ ಅಗದಿರುವಂತಹ ಒಂದು ಜಾಗ ಅಂದ್ರೆ ಅದು ಹದಿಮೂರನೇ ಪಾಯಿಂಟ್. ಬಹುಶಃ ಎಲ್ಲಾ ಕಡೆಗಳಲ್ಲೂ ಆರು ಫೀಟ್ ಎಂಟು ಫೀಟ್ಗಳಿಗೆ ಅವರ ಅಗೆತದ ಪ್ರಕ್ರಿಯೆಗಳು ನಿಂತಿತ್ತು. ಆದರೆ ಈ ಒಂದು ಜಾಗದಲ್ಲಿ ಸುಮಾರು ಹದಿನೆಂಟು ಫೀಟ್ ಅಗೆದಿದ್ದಾರೆ. ಯಾಕಂದ್ರೆ ಆತ ಹೇಳಿರುವಂತಹ ರಾಡಾರ್ ಸ್ಕ್ಯಾನ್ಗಳನ್ನು ಇಲ್ಲಿ ನಡೆಸಲಾಗಿತ್ತು. ರಾಡಾರ್ ಸ್ಕ್ಯಾನ್ ಇನ್ ಡೆಪ್ತ್ ಎಂಟು ಹತ್ತು ಮೀಟರ್ಗಳ ಹತ್ತು ಫೀಟ್ನವರೆಗೆ ರಾಡಾರ್ ಸ್ಕ್ಯಾನ್ ಆಗಿದ್ದರೂ ಕೂಡ ಅದರಿಂದ ಕೆಳಭಾಗಕ್ಕೆ ಇದೆಯಾ ಅನ್ನುವಂತಹ ಆತನ ಊಹೆಗಳೇನಿತ್ತು, ಆತನ ನಿರೀಕ್ಷೆಗಳೇನಿತ್ತು, ಆತ ಹೇಳುವಂತಹ ವಾದಗಳೇನಿತ್ತು, ಆ ಯಾವ ವಾದಗಳನ್ನು ತಳ್ಳಿ ಹಾಕದ ರೀತಿಯಲ್ಲಿ ಎಸ್ I T ಕಾರ್ಯಾಚರಣೆಯನ್ನು ನಡೆಸಿರುವಂತದ್ದು. ಈ ಜಾಗ ಮಣ್ಣು ತುಂಬಿಸಿ ನಿನ್ನೆ ಇದರ ಇದಕ್ಕೆ ಮಣ್ಣು ತುಂಬಿಸ್ಲಿಕ್ಕೂ ಕೂಡ ಒಂದು ಗಂಟೆಗಳ ಕಾಲ ಅವಧಿಯನ್ನ ಈ ಒಂದು ಹಿಟಾಚಿಯಲ್ಲಿ ತೆಗೆದುಕೊಳ್ಳಲಾಗಿತ್ತು. ಹಾಗಾಗಿ ಅಗೆಯುವ ಪ್ರಕ್ರಿಯೆಗೂ ಕೂಡ ಸುಮಾರು ಗಂಟೆಗಳನ್ನು ಅಲ್ಲಿ ತೆಗೆದುಕೊಳ್ಳಲಾಗಿತ್ತು. ಒಂದು ಸಣ್ಣ ಹಿಟಾಚಿಯಿಂದ ಅಗೆಯಲಿಕ್ಕೆ ಸಾಧ್ಯ ಆಗದೇ ಇರುವ ಕಾರಣಕ್ಕೆ ದೊಡ್ಡ ಹಿಟಾಚಿಯನ್ನು ಬಳಸಿ ಇಲ್ಲಿ ಅಗೆಯುವ ಪ್ರಕ್ರಿಯೆಗಳನ್ನು ನಡೆಸಲಾಗಿತ್ತು. ಇಡೀ ಪ್ರಕ್ರಿಯೆಯನ್ನು ನಾವು ಗಮನಿಸ್ತಾ ಹೋದ್ರೆ ಭೌಗೋಳಿಕ ಬದಲಾವಣೆಗಳಿರಬಹುದು, ಅಥವಾ ಮಣ್ಣು ತುಂಬಿದ ಪ್ರಕ್ರಿಯೆಗಳೇ ಇರಬಹುದು, ಅಥವಾ ಇಲ್ಲಿನ ಒಂದಷ್ಟು ನವೀಕರಣಗಳ ಕಾರಣಕ್ಕಾಗಿ ಇಲ್ಲಿ ನಡೆದಂಥ ಡೆವಲಪ್ಮೆಂಟ್ಗಳೇ ಇರಬಹುದು. ಅದರ ವಾದಗಳ ಪ್ರಕಾರ ಹತ್ತು ಫೀಟ್ಗಳಷ್ಟು ಆತ ಮಣ್ಣು ಹಾಕಿದ್ದೀನಿ ಅನ್ನುವಂಥದ್ದು ಹೇಳಿದ್ದಾರೆ. ಹಾಗಾಗಿ ಇನ್ನೂ ಕೂಡ ಎಂಟು ಫೀಟ್ ಹೆಚ್ಚಳ ಹೆಚ್ಚು ಮಾಡಿ ಅವರು ಒಟ್ಟು ಹದಿನೆಂಟು ಫೀಟ್ಗಳವರೆಗೆ ಅಗೆಯುವಂತಹ ಕೆಲಸಗಳನ್ನ S I T team ಮಾಡಿದೆ. ಹಾಗಾಗಿ ಈಗ ಆ ಸತ್ಯಶೋಧನೆಯ ಎರಡನೇ ಭಾಗ, ಯಾಕಂದ್ರೆ ನಿನ್ನೆ ಎರಡು ಮೂರು ಹಂತಗಳಲ್ಲಿ ಜಿ ಪಿ ಆರ್ ಯಂತ್ರ ಕೂಡ ಸ್ಕ್ಯಾನ್ ಮಾಡಿದೆ. ಮೊದಲ ಹಂತದ ಐದು ನಿಮಿಷಗಳ ಕಾಲದ ಹಾರಾಟ ಏನಿದೆ, ಆ ಹಾರಾಟ ನಡೆದ ಜಾಗವನ್ನೇ ನಿನ್ನೆ ಹದಿನೆಂಟು ಫೀಟ್ ಅಗೆದಂಥದ್ದು. ಈಗ ಎರಡನೇ ಹಂತಗಳಲ್ಲಿ ಇಲ್ಲಿ ಇನ್ನೊಂದು ಜಾಗವನ್ನು ಆತ ಗುರುತಿಸಿದ್ದಾನೆ. ಆ ಜಾಗದಲ್ಲಿ ನಿನ್ನೆ ಜಿ ಪಿ ಆರ್ ಯಂತ್ರ ಆರು ನಿಮಿಷಗಳ ಕಾಲ ಹಾರಾಟವನ್ನು ನಡೆಸಿದ್ದು. ಮೂರನೇ ಹಂತದ ನೂರು ಮೀಟರ್ನಲ್ಲಿ ಏಳು ನಿಮಿಷಗಳ ಕಾಲ ಜಿ ಪಿ ಆರ್ ಯಂತ್ರ ಹಾರಾಟ ನಡೆಸಿತ್ತು. ಸುಮಾರು ಹದಿನೆಂಟು ನಿಮಿಷಗಳ ಕಾಲ ಸುದೀರ್ಘವಾಗಿ ಮೂರು ಬಾರಿ ಲ್ಯಾಂಡ್ ಆಗಿ ಟೇಕ್ ಆಫ್ ಆದಂತಹ ಆ ಒಂದು ಜಿ ಪಿ ಆರ್ ಡ್ರೋನ್ ಯಂತ್ರ ಏನಿದೆ, ಒಟ್ಟು ಹದಿನೆಂಟು ನಿಮಿಷಗಳ ಕಾಲ ಈ ಭಾಗದಲ್ಲಿ ಒಂದು ರ್ಯಾಡಾರ್ ಸ್ಕ್ಯಾನ್ ಅನ್ನು ನಡೆಸಿದೆ. ಆ ಸ್ಕ್ಯಾನ್ಗಳಲ್ಲಿ ಕೆಲವೊಂದು ಕಲ್ಲುಗಳನ್ನ, ಕೆಲವೊಂದು ಆಯತಾಕಾರದ ಕೆಲವೊಂದು ವಸ್ತುಗಳನ್ನ ಬಿಟ್ಟರೆ ಅಸ್ಥಿಪಂಜರದ ಅವಶೇಷಗಳಾಗ್ಲಿ ಮೂಳೆಗಳಾಗ್ಲಿ ಯಾವುದು ಕೂಡ ಪತ್ತೆ ಆಗಿರಲಿಲ್ಲ. ಅದನ್ನ ಫಿಲ್ಟರ್ ಮಾಡಿ ತೆಗೆದಾಗಲೂ ಅನುಮಾನಕ್ಕೆ ಬರುವಂತಹ ಮತ್ತು ಅನುಮಾನಕ್ಕೆ ಸಾಧ್ಯವಾಗುವಂತಹ ಅವರದ್ದೇ ಪರಿಣಿತರು ಹೇಳುವಂತಹ ಅಂತಹ ಯಾವ ವಸ್ತುಗಳು ಪತ್ತೆ ಆಗಿರಲಿಲ್ಲ.
ಓಕೆ,
ಹಾಗಾಗಿ ಆತನ ಉತ್ಖನನದ ಪ್ರಕ್ರಿಯೆಗಳನ್ನು ಇವತ್ತು ಮತ್ತೆ ಮುಂದುವರಿಸಲಿಕ್ಕೆ ಎಲ್ಲ ತಯಾರಿಗಳು ಕೂಡ ನಡೆದಿರುವಂಥದ್ದು. ಶ್ವೇತಾ.
ಹಾಗೆ ಸಂಪರ್ಕದಲ್ಲಿರಿ ಭರತ್ ರಾಜ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.